ನಮಸ್ಕಾರ ಆತ್ಮೀಯರೇ, ಮೀಡಿಯಾ ಹೌಸ್ ಕನ್ನಡಗೆ ಸ್ವಾಗತ. ಧರ್ಮಸ್ಥಳದಲ್ಲಿ ದಿನಕ್ಕೊಂದು ರೋಚಕ ಬೆಳವಣಿಗೆ ಆಗ್ತಾ ಇದೆ. ನೂರಾರು ಕಳೆ ಬರಹ ಕೂತಿಟ್ಟಿದ್ದೇನೆ ಅಂತ ಅನಾಮಿಕನೊಬ್ಬ ಎಂಟ್ರಿ ಕೊಟ್ಟಿದ್ದೇ ಕೊಟ್ಟಿದ್ದು. ಅಲ್ಲಿಂದಲೇ ಗತಕಾಲದ ರಹಸ್ಯಗಳೆಲ್ಲ ತೆರೆದುಕೊಳ್ಳೋದಕ್ಕೆ ಶುರುವಾಗಿದೆ. 39 ವರ್ಷದ ಪ್ರೇಮಲತಾ ಪ್ರಕರಣದ ಕಿಡಿ ಎದ್ದಿದ್ದಾಯ್ತು. ಅನನ್ಯ ನಾಪತ್ತೆ ಕೇಸ್ ಸದ್ದು ಮಾಡಿದ್ದು ಆಯ್ತು. ಇದೀಗ 450 ವರ್ಷಗಳ ಕ್ರೈಮ್ ಹಿಸ್ಟರಿ ಬಿಚ್ಕೊಳ್ಳೋದಕ್ಕೆ ಶುರುವಾಗಿದೆ. ತಲೆಬುರುಡೆ ಹಿಂದೆ ಬಿದ್ದಿರೋ SIT ದಶಕಗಳ ಇತಿಹಾಸವನ್ನು ಕೆದಕುತ್ತಾ ಅನ್ನೋ ಕುತೂಹಲ ಕ್ಷಣ ಕ್ಷಣಕ್ಕೂ ಹೆಚ್ಚಾಗ್ತಾ ಇದೆ. ಆತ್ಮೀಯರೇ, ಧರ್ಮಸ್ಥಳದಲ್ಲಿ ಈಗ ನಿಗೂಢ ಪ್ರಕರಣಗಳ ಕಾಡ್ಗಿಚ್ಚು ಧಗಧಗಿಸೋದಕ್ಕೆ ಶುರುವಾಗಿದೆ. 10 ವರ್ಷಗಳಲ್ಲಿ ಯಾರೆಲ್ಲ ನಾಪತ್ತೆಯಾಗಿದ್ರು, ಯಾರೆಲ್ಲ ನಿಗೂಢವಾಗಿ ಸಾವನ್ನಪ್ಪಿದ್ರು ಅನ್ನೋದು ಪೊಲೀಸ್ ದಾಖಲೆ ರಿಜಿಸ್ಟರ್ ಆಗಿದೆ. ಹೀಗಾಗಿಯೇ ಭೇದಿಸಲಾಗದೆ ಬಿದ್ದಿರೋ ಪ್ರಕರಣಕ್ಕೂ SIT ಮರುಜೀವ ನೀಡುತ್ತಾ ಅನ್ನೋದೇ ಕುತೂಹಲ. ಇದೆಲ್ಲದ್ರ ಬಗ್ಗೆ ಇವತ್ತಿನ ವಿಡಿಯೋದಲ್ಲಿ ಹೇಳ್ತಾ ಹೋಗ್ತೀವಿ. ಅದಕ್ಕೂ ಮೊದಲು ನೀವಿನ್ನೂ ನಮ್ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಮಿಸ್ ಮಾಡಬೇಡಿ, ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಈ ವಿಡಿಯೋವನ್ನು ಕೊನೆಯವರೆಗೂ ನೋಡಿ, ನಿಮ್ಮ ಅನಿಸಿಕೆಗಳನ್ನ ಕಮೆಂಟ್ ಮಾಡಿ. ಆತ್ಮೀಯರೇ, SIT ತನಿಖೆ ಶುರುವಾಗ್ತಾ ಇದೆ ಅಂತ ಇದ್ದಂತೆ ಹಳೆ ಕೇಸ್ಗಳಿಗೆ ಮರುಜೀವ ಬರೋ ಆಶ್ವಾಸನೆ ಮೂಡಿದೆ. ಸುಮಾರು 450ಕ್ಕೂ ಅಧಿಕ ಅನಾಮಿಕ ಸಾವು ಪ್ರಕರಣಗಳ ಚರ್ಚೆ ಮುನ್ನೆಲೆಗೆ ಬಂದಿದ್ದು, ಅನಾಮಿಕನ ದೂರಿನ ಬೆನ್ನಲ್ಲೇ ಈ ಕೇಸ್ಗಳ ತನಿಖೆಯೂ ನಡೆಯುತ್ತಾ ಅನ್ನೋ ಪ್ರಶ್ನೆ ಎದ್ದಿದೆ. ಪೊಲೀಸ್ ದಾಖಲೆಗಳಲ್ಲಿ ಅನಾಮಿಕ ಸಾವುಗಳ ಬಗ್ಗೆ ಉಲ್ಲೇಖವಾಗಿರೋ ಸಾಧ್ಯತೆ ಇದೆ. ಗುರುತು ಪತ್ತೆ, ಗುರುತು ಪತ್ತೆಯಾಗದ ಮೃತದೇಹಗಳ ಪಟ್ಟಿ ಇರಲಿದ್ದು, 2003ರಿಂದ 2013ರವರೆಗಿನ ಅನಾಮಿಕ ಸಾವು ಪ್ರಕರಣಗಳು ರಿಜಿಸ್ಟರ್ ಆಗಿರ್ತವೆ. ಇದರಲ್ಲಿ ಆತ್ಮಹತ್ಯೆ, ಆಕಸ್ಮಿಕ ಮತ್ತು ಹಲವು ಅಸಹಜ ಸಾವುಗಳ ದಾಖಲೆಯೂ ಇದೆ. ಬೆಳ್ತಂಗಡಿ ಠಾಣೆಯ ದಾಖಲೆಗಳಲ್ಲೇ 450ಕ್ಕೂ ಅಧಿಕ ಸಾವುಗಳ ದಾಖಲೆ ಇದೆ ಅನ್ನೋ ಆರೋಪ ಇದೆ. ಹೀಗಾಗಿ ಈ ಸಾವು ಪ್ರಕರಣಗಳ ಬಗ್ಗೆಯೂ SIT ತನಿಖೆ ಮಾಡುತ್ತಾ ಅನ್ನೋ ಕುತೂಹಲ ಮೂಡಿಸಿದೆ. ಪೊಲೀಸ್ ದಾಖಲೆಗಳಲ್ಲಿ UDR ಅಂತ ದಾಖಲಿಸಲಾಗಿದ್ದು, ಹಳೆ ಪ್ರಕರಣಗಳ ಫೈಲ್ಗಳು SITಗೆ ವರ್ಗ ಆಗುತ್ತಾ ಅಂತ ಜನ ಕಣ್ಣರಳಿಸಿ ಕಾಯ್ತಿದ್ದಾರೆ. ಆತ್ಮೀಯರೇ, ಧರ್ಮಸ್ಥಳ ಪ್ರಕರಣದಲ್ಲಿ SIT ರಚನೆಯಾಗಿ 3-4 ದಿನ ಆಯಿತು. ಆದ್ರೆ ಇನ್ನೂ ಅಖಾಡಕ್ಕೆ ಇಳಿದಿಲ್ಲ. ಇವತ್ತೇ ಧರ್ಮಸ್ಥಳಕ್ಕೆ SIT team entry ಕೊಡುತ್ತೆ ಎನ್ನಲಾಗಿತ್ತು. ಆದ್ರೆ ಕೊನೆ ಗಳಿಗೆಯಲ್ಲಿ ಆಗಿದ್ದೇ ಬೇರೆ. SIT ಟೀಮ್ನ ಪ್ಲಾನ್ ಕೊನೆ ಕ್ಷಣದಲ್ಲಿ ಬದಲಾಗಿದೆ. ಧರ್ಮಸ್ಥಳಕ್ಕೆ ನಾಳೆ ಅಥವಾ ನಾಡಿದ್ದು ಭೇಟಿ ನೀಡೋ ಸಾಧ್ಯತೆ ಇತ್ತು. ಧರ್ಮಸ್ಥಳ ಪೊಲೀಸರು SITಗೆ ಹಸ್ತಾಂತರಿಸಲು ವರದಿ ಸಿದ್ಧಪಡಿಸಿದ್ದಾರೆ. ಧರ್ಮಸ್ಥಳಕ್ಕೆ SIT entry ಕೊಡ್ತಾ ಇದ್ದಂತೆ ಸಾಕ್ಷಿದಾರನನ್ನ ಕರೆಸಿ ವಿಚಾರಣೆ ಮಾಡಲಿದೆ. ಹೀಗಾಗಿ SIT ಕೇಳುವ ಎಲ್ಲವನ್ನ ಪೂರೈಸಲು ಧರ್ಮಸ್ಥಳ ಪೊಲೀಸರು ಸಜ್ಜಾಗಿದ್ದು, ದಕ್ಷಿಣ ಕನ್ನಡ ಜಿಲ್ಲೆಯ ಪೊಲೀಸ್ ಅಧಿಕಾರಿಗಳ ಬದಲು ಉಡುಪಿ, ಉತ್ತರ ಕನ್ನಡದ ಪೊಲೀಸರನ್ನ ಬಳಕೆ ಮಾಡೋದಕ್ಕೆ SIT ಮುಂದಾಗಿದೆ.
SIT ಟೀಮ್ನಲ್ಲಿ ಬಹುತೇಕ ಹೊರ ಜಿಲ್ಲೆಯ ಅಧಿಕಾರಿಗಳೇ ನೇಮಕವಾಗಿದ್ದಾರೆ. ಈ ಎಲ್ಲ ಬೆಳವಣಿಗೆ ಮಧ್ಯೆ ರಾಜಕೀಯ ಕದನ ಕೂಡ ಶುರುವಾಗಿದೆ. SIT ವಿಷಯವಾಗಿ ಕಾಂಗ್ರೆಸ್, ಬಿಜೆಪಿ ನಾಯಕರು ಕಿತ್ತಾಡ್ತಾ ಇದ್ದಾರೆ. ಒಟ್ನಲ್ಲಿ ಅಖಾಡಕ್ಕಿಳಿಯೋದಕ್ಕೆ SIT ಸಜ್ಜಾಗಿದ್ದು, ನಿಗೂಢ ಪ್ರಕರಣಗಳ ಮೇಲೂ SIT ಬೆಳಕು ಚೆಲ್ಲುತ್ತಾ ಅನ್ನೋದೇ ಯಕ್ಷ ಪ್ರಶ್ನೆ. ಆತ್ಮೀಯರೇ, ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇನ್ನೂ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಮಿಸ್ ಮಾಡಬೇಡಿ, ಈಗಲೇ ಸಬ್ಸ್ಕ್ರೈಬ್ ಮಾಡಿ.